ಈ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು ಮೊನ್ನೆ ಹೇಳಿದರು, ಏನೋ ಮುಖ್ಯಮಂತ್ರಿ ಆಗೋ ವಿಚಾರದಲ್ಲಿ ಬೇಕಾದರೆ ಹೋಗಿ ಬಿಜೆಪಿಯವರು ಹೋಗಿ ಗಿಣಿ ಶಾಸ್ತ್ರದವನು ಕೇಳ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಅವ್ರ ಮಾತಿಗೆ ಗೌರವ ಕೊಟ್ಟಿದ್ವಿ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳವರು ಅವ್ರ ಮಾತಿಗೆ ಗೌರವನಿಟ್ಟು ನಾವು ಇವತ್ತು ನಮ್ಮ ಮಂಡ್ಯದಲ್ಲಿ ನಾವೆಲ್ಲ ಬಿಜೆಪಿಯ ಕಾರ್ಯಕರ್ತರು ಬೆಳಗ್ಗೆನೆ ಬಂದು ಗಿಣಿ ಶಾಸ್ತ್ರದ ಹತ್ರ ಕೇಳಿದ್ದೀವಿ. ನೋಡಿ ಸ್ವಾಮಿ, ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಯಾರಾಗ್ತಾರೆ? ಸಿದ್ದರಾಮಯ್ಯನೇ ಮುಂದುವರಿತಾರ ಅಥವಾ DK Shivakumar ಆಗ್ತಾರ ಅಂತ ನಮ್ಮದು ಪ್ರಶ್ನೆ. ಅದಕ್ಕೆ ಕೇಳಿದ್ದೀವಿ. ಅದಕ್ಕೆ ಗಿಳಿ ಕೂಡ ತನ್ನ ಏನು ವಯಸ್ಸಲ್ಲಿ ಇದರಲ್ಲಿ ತನ್ನ ಇದರ ಚಾರಿತ್ರ್ಯಲ್ಲಿ ಗಿಣಿ ಒಂದ್ಸಲಿ ಖಾಲಿ ಚೊಂಬು ಕೊಡ್ತು, ಒಂದ್ಸರಿ ಕಿವಿಗೆ ಹೂವು ಮಾಡ್ಕೊಳ್ಳೋ ಚೆಂಡು ಹೂವು ಕೊಡ್ತು. ನಮ್ಗನ್ನಿಸ್ತಾ ಇದೆ ಯಾರಾದರೂ ಆಗಲಿ ರಾಜ್ಯಕ್ಕೆ ಒಳ್ಳೇದು ಮಾಡಲಿ. ಆದರೆ DK Shivakumar ಅವರು ಹೇಳಿದ ಮಾತಿಗೆ ಗೌರವ ಕೊಟ್ಟು ನಾವು ಗಿಣಿ ಶಾಸ್ತ್ರ ಕೇಳಿದ್ದೀವಿ. ನೋಡಿ, ನಾವು ಚೊಂಬೆ ಸಿಗ್ತಾ ಇದೆ ಅಂತ ಅನ್ನಿಸ್ತದೆ.
ಅಲ್ಲ, ಅವ್ರಿಗೆ ಚೊಂಬೆ ಸಿಗ್ತದ ಅಂತ.
ಯಾಕೆ ನಾವು ಹೇಳೋದು ಮಾತಲ್ಲ, ಈ ಗಿಣಿ ಹೇಳಿರೋ ಮಾತು, ಗಿಣಿ ತೋರಿಸಿರುವಂಥ ಸೂಚನೆ. ನಾವು DK Shivakumar ಆದರೂ ಸಂತೋಷ ಪಡೋ ಜನ, ಒಂದು ವೇಳೆ ಸಿದ್ದರಾಮಯ್ಯನವ್ರು ಮುಂದುವರೆದ್ರು ಸಂತೋಷ ಪಡೋ ಜನ. ಯಾಕೆಂದರೆ ಹಿಂದೆ DK Shivakumar ಅವರು ಹೇಳಿದರು, ನಮ್ಮ ಸಂಘದ ಗೀತೆ ಹೇಳಿದರು, ಹಿಂದೆ ಅವರು ನಮ್ಮ ಸಂಘದಲ್ಲಿ ಬೆಳೆದಿದ್ದೇವೆ ಅಂತ ಹಿಂದೆ ಅವರು ವೈಯಕ್ತಿಕವಾಗಿ ಹೇಳ್ಕೊಂಡಿದ್ರು. ನಮ್ಗೆ ಯಾರಾದರೂ ಒಳ್ಳೇದೇ ಆದರೆ ದೇಶ ಅಭಿವೃದ್ಧಿ, ನಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕು. ಅವ್ರ ಮಾತು ಗೌರವ ಕೊಟ್ಟು ನಾವು ಗಿಣಿ ಶಾಸ್ತ್ರ ಕೇಳಿದ್ವಿ. ಅವ್ರಿಗೂ ಅವರು ಒಳ್ಳೇದಾಗಲಿ ಅಂತೇಳಿ ನಾವು ಆಶಯಿಸ್ತೀವಿ.
ಕಾಂಗ್ರೆಸ್ನಲ್ಲೇ ಇದ್ರೆ ಅವ್ರಿಗೆ ಚೊಂಬೆ ಸಿಗ್ತದ ಅಂತ ಇದೆಲ್ಲ ಮುನ್ಸೂಚನೆ.
ನೋಡಿ, ಹಿಂದೆ ನೀವೊಂದು ಒಳ್ಳೆ ವಿಚಾರ ಕೇಳಿದ್ರೆ, ಹಿಂದೆ ಯಡಿಯೂರಪ್ಪ ಸಾಹೇಬರು ವಿಧಾನಸೌಧದಲ್ಲೇ ಯಡಿಯೂರಪ್ಪಾಜಿಯವರು ಮಾತು ಹೇಳಿದರು. ಆದರೆ ರಾಜಕೀಯ ಬದಲಾವಣೆಯಲ್ಲಿ ಏರ್ಪೇರ್ ಆಗಿರ್ಬೋದು. ಅವರು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡ್ಕೊಂಡಾಗ ರೇ ಅಲ್ಲಿ ಕುಂತ್ಕೊಂಡ್ರೆ ನೀವು ಮುಖ್ಯಮಂತ್ರಿ ಆಗ್ತಾರೆ ಅಂದ್ರಿ ಅಂತ ಯಡಿಯೂರಪ್ಪ ಸಾಹೇಬರು ಹೇಳಿದರು. ಹಂಗೆ ಅವರು ಇನ್ನೂ ಅಗಲ ಕನ್ಸು ಕಾಣ್ತಾ ಇದ್ದಾರೆ. ಆದರೆ ಅವ್ರು ಒಳ್ಳೇದಾಗಲಿ ಅಂತ ನಾವು ಬಯಸ್ತೀವಿ. ನಾವು ಯಾರು ಕೇಳಿ ಬಯಸ್ತಲ್ಲ, ನಾವು BJP ಕಾರ್ಯಕರ್ತರು. ಆದರೆ ಗಿಣಿ ಶಾಸ್ತ್ರ ಕೇಳಿ ಅಂತ ಹೇಳಿದ್ರಲ್ಲ, ಅವರು ಆರು ಮಾತು ಗೌರವ ಕೊಟ್ಟು ಗಿಣಿ ಶಾಸ್ತ್ರ ಕೇಳಿದ್ದೀವಿ.
ನೀವು ವ್ಯಂಗ್ಯ ಮಾಡಿದಿರಿ.
ನಾವು ವ್ಯಂಗ್ಯ ಏನಿಲ್ಲ ಗುರುಗಳ, ಗಿಣಿ ಶಾಸ್ತ್ರ ಏನು ಹೇಳಿದೆ ಸತ್ಯಾಂಶ ನಾವು ಈ ಕರ್ನಾಟಕ ಜನತೆಗೆ ತೋರಿಸಿದ್ದೀವಿ. ಎಲ್ಲರಿಗೂ ಶುಭ ಆಗಲಿ. ಒಂದು ವೇಳೆ DK Shivakumar ಮುಖ್ಯಮಂತ್ರಿ ಆದರೂ ಅವ್ರಿಗೂ ಶುಭ ಹಾರೈಸ್ತೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತೆ ಶಿವಕುಮಾರ್ ಆರಾಧ್ಯ, ನಾವೆಲ್ಲ BJP ಕಾರ್ಯಕರ್ತರು.
ಹೆಸರು.